ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ ಮುಗ್ದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಆಗಿದೆ. ಆದರೂ ನಮ್ಮ ಕೆಲವು ಕಂಟೆಸ್ಟೆಂಟ್ಗಳ ಹೇಳ್ತೀವಿ ಅಂತಂದರೆ ಮೀಟಪ್ಪು ಅದು ಇದು ಹಾವಳಿ ಸ್ವಲ್ಪ ಇನ್ನೂ ನಡೀತಾನೆ ಇದೆ. ಸೊ ಅದು ಒಬ್ರದ್ದಾದ್ಮೇಲೆ ಒಬ್ರು ನಡೀತಾನೆ ಇದೆ. ಸೊ ಸ್ಟಾರ್ಟಿಂಗಲ್ಲಿ ನೋಡೋದಾದರೆ ಸೊ ವಿನಯ್, ಕಾರ್ತಿಕ್ ಆ್ಯಂಡ್ ಇವ್ರದ್ದೊಂದು ಗ್ಯಾಂಗ್ ಇತ್ತು. ಆಮೇಲೆ ಇವಾಗ ನೀನು ರೀಸೆಂಟಾಗಿ ಒಂದು ಸಂಗೀತ ಅವ್ರದ್ದೊಂದು ಮೀಟಪ್ ಒಂದು ಇದರಲ್ಲಿ ಕೆಲವೊಂದು ಘಟನೆಗಳು ನಡೆದಿದೆ. ಅದೇನು ಅಂತಂದರೆ, ಒಂದು ಅವರಿಗೊಂದು ಟ್ರೋಫಿ ಬೇರೆ ಕೊಟ್ಟಿದ್ದಾರೆ, ಅಂದರೆ ರಿಯಲ್ ವಿನ್ನರ್ ಸಿಮಿಣಿ ಅಂತ ಒಂದು ಟ್ರೋಫಿ ಕೊಟ್ಟಿದ್ದಾರೆ. ಅದಾದಮೇಲೆ ಅಲ್ಲಿ ಕಾರ್ತಿಕ್ ಬಗ್ಗೆ ಏನಾದರೂ ಹೇಳಿ ಅಂತಂದಾಗ ಅವರು ಸ್ವಲ್ಪ ಎಲ್ಲೋ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ನನ್ನನ್ನು ನೋಡೋಕೆ ಬಂದಿದ್ರಾ ಅಥವಾ ಏನು ಎತ್ತ ಅಂತ ಅಂದ್ಕೊಂಡಿದ್ದಾರೆ. ಸೊ ನಾನು ಹೇಳೋದೇನಂತಂದರೆ, ಆಮೇಲೆ ಇನ್ನೊಬ್ಬರು ಬಡವ ಬಡವ ಅಂದ್ಕೊಂಡೆ ಒಂದು ದೊಡ್ಡ ಬಿ ಒಂದು ಮಿನಿ ಬಂಗ್ಲೆ ಅನ್ನೋ ರೀತಿಯ ಮನೆ ಕಟ್ಟಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಬಡವನ ಮನೆ ಆ ರೀತಿಯಲ್ಲಿ ಇರಲ್ಲ ಗುರು. ಸೊ ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಸೊ ಮೊದಲನೇದಾಗಿ ಸಂಗೀತ ಅವರ ಮೀಟಪ್ ಬಗ್ಗೆ ಮಾತಾಡೋದಾದ್ರೆ, ಸಂಗೀತ ಅವ್ರ ಬಗ್ಗೆ ಮೀಟಪ್ ಏನಕ್ಕೆ ಅಂತಂದರೆ, ಒಬ್ಬ ವಿನ್ನರ್ ಆಗಿದ್ದಾನೆ, ಒಂದು ಬಿಗ್ ಬಾಸ್ ಒಂದು ಟೈಟಲ್ ಬಂದಿದೆ, ಒಂದು ಕಪ್ ಕೊಟ್ಟಿದ್ದಾರೆ ಅಂತಂದಮೇಲೆ he is the winner. Bigg Boss season ten ಅನ್ನೋ ವಿನ್ನರ್ ಬಂದ್ಬಿಟ್ಟು ಕಾರ್ತಿಕ್ ಮಹೇಶ್. ಅದು ಅಲ್ಲಿ ಮುಗ್ದೋಯ್ತು ಅದು. ಸೊ ಒಂದು ಆ ಸ್ಟೇಜ್ ಮೇಲೆ ಏನು ಕೊಟ್ಟಿದ್ದಾರೆ ಅದೇ ಒಂದು ವಿನ್ನರ್ ಅಂತ ಅದೇನೆ. ಬಟ್ ಇಲ್ಲಿ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತಂದರೆ, ನಾನೇ ವಿನ್ನರು, ಅವ್ರು ಟ್ರೋಫಿ ಸಿಕ್ಕಿರ್ಬೋದು, ಬಟ್ ಜನಗಳ ಮನಸ್ಸಿಂದ ಒಂದು ಜನಗಳ ದೃಷ್ಟಿಯಿಂದ ನಾನೇ ವಿನ್ನರು ನಾನೇ ವಿನ್ನರ್ ಅನ್ನೋ ರೀತಿಯಲ್ಲಿ ಕೆಲವರು ಸುಮಾರು ಜನ ಆಡ್ತಿದ್ದಾರೆ. ಈ ಕಡೆಗೆ ಕೆಲವರು ಸಂಗೀತ ವಿನ್ನರ್ ಅಂತ ಹೇಳ್ತಾರೆ, ಕಪ್ಪೆ ಕೊಟ್ಬಿಟ್ರು, ಅದ್ರ ಬೇರೆ ವಿಷಯ, ಕಪ್ಪನೇ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ. ಅದನ್ನು ಅವರೇ ತೊಗೊಂಡ್ರಾ ಅಥವಾ ಇವ್ರು ಯಾರಾದರೂ ಕೊಟ್ರಾ ಅಂತ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಒಂದು ಕಪ್ ಹಿಡ್ಕೊಂಡಂತೂ ಒಂದು ಸೆಲೆಬ್ರೇಷನ್ ಮಾಡ್ತಿರೋದು ವಿಡಿಯೋ ಅಂತೂ ಕಾಣಿಸ್ತಿದೆ. ಒಂದು ಒಂದು ಅದು ಬೇಕಿರಲಿಲ್ಲ ಅಂತ ನನ್ನ ಅನಿಸಿಕೆ. ಅದಾದಮೇಲೆ ವರ್ತೂರಲ್ಲಿ ಇಲ್ಲಿ ಕಾರ್ತಿಕ್ ಕಪ್ ಗೆದ್ದಿರ್ಬೋದು, ಬಟ್ ಜನಗಳ ಮನಸ್ಸು ಗೆದ್ದಿರೋ ನಾನು ಅಂತ ವರ್ತೂರು ಸಂತೋಷ್. ಆ ಕಡೆ ಇನ್ನೊಬ್ಬ ಡ್ರೋನ್ ಅವನೊಬ್ಬ, ಆಮೇಲೆ ಈ ಕಡೆ ವಿನಯ್ ಒಬ್ಬರು, ನೀವು ರಿಯಲ್ ವಿನ್ನರ್ ಆಗಬೇಕಾಗಿತ್ತು ಸುಮಾರು ಅಭಿಮಾನಿಗಳೆಲ್ಲ ಹೇಳ್ತಾರೆ. ಬಟ್ ವಿನಯ್ ಕಾರ್ತಿಕ್ ವಿನ್ ಆಗಿದ್ದು ಕೂಡ ಖುಷಿ ಇದೆ, ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಅಂದರೆ ನಾನು ಹೇಳೋದು ಇಲ್ಲಿ ಈ ಸರಿ ಸೀಸನ್ ಟೆನಲ್ಲಿ ಹೆಂಗಾಗಿದೆ ಅಂದರೆ, ಯಾವನಿಗೆ ಅರ್ಹತೆ ಇಲ್ಲ, ಅವರೆಲ್ಲ ನಾನೇ ವಿನ್ನರು ನಾನೇ ವಿನ್ನರು ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಒಂದಿಲ್ಲಿ ಪ್ರಾಬ್ಲಮ್ ಆಗಿದೆ ಏನಂತಂದರೆ, ಇಲ್ಲಿ ಬಿಗ್ ಬಾಸ್ ಆಟ ಆಡೋದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಇವಾಗ ಜನಗಳ ದೃಷ್ಟಿಯಿಂದ ವೋಟ್ಸ್ಗಳನ್ನ ಗಳಿಸ್ಕೊಬೇಕು, ಆಡ್ಬೇಕಷ್ಟೇ. ಓಕೆ, ಅದು ಬಿಟ್ಟರೆ ಆಡಬೇಕಲ್ಲ, ಜನಗಳ ದೃಷ್ಟಿಯಿಂದ ಒಂದು ವಿನ್ನರನ್ನು ಅನ್ಸ್ಕೋಬೇಕು, ವೋಟ್ಗಳನ್ನ ಹಾಕ್ಸ್ಕೊಬೇಕು. ಅದು ಬಿಟ್ಟರೆ ಇನ್ನೇನು ಇಲ್ಲ. ನೀವು ಒಳಗೋಗಿ ಎಷ್ಟೇ ಕಿರ್ಚಾಡಿದ್ರು ಅಷ್ಟೇ, ಎಷ್ಟೇ ಟಾಸ್ಕ್ಗಳು ಚೆನ್ನಾಗಿ ಆಡಿದ್ರು ಅಷ್ಟೇ, ಮನೆಯವ್ರ ಜೊತೆ ಎಷ್ಟು ಚೆನ್ನಾಗಿದ್ರು ಅಷ್ಟೇ, ನೀವು ಎಲ್ಲಿ ವಾಯ್ಸ್ ರೈಸ್ ಮಾಡಿದ್ರು ಅಷ್ಟೇ, ಏನು ಉಪಯೋಗಕ್ಕೆ ಬರಲ್ಲ. ನೀವು ಯಾವ ರೀತಿಯಲ್ಲಿ ಮನೆ ಒಳಗಡೆಗೆ ಜನಗಳಿಗೆ ಮೆಚ್ಚಿಸ್ತೀರಾ, ಅದು ಏನಾದರೂ ಮಾಡಿ, ಸಿಂಪತಿ ಕಾರ್ಡ್ ಪ್ಲೇ ಮಾಡಿ, ಹತ್ತಾಡ್ಕೊಂಡು ಅಳಿ, ಏನಾದರೂ ಬೈಸ್ಕೊಳ್ಳಿ, ಯಾರ ಕಡೆಯಿಂದಾರಾದರೂ ಹೊಡೆಸ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಜನಗಳು ನಿಮಗೆ ಅಯ್ಯೋ ಪಾಪ ಅನ್ಬೇಕು, ಓಟ್ ಹಾಕಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಓಕೆ, ಎಷ್ಟು ಕಷ್ಟಪಡ್ಕೊಂಡು ಆ ಒಂದು ಪೊಸಿಷನ್ಗೆ ಬಂದಿದ್ದೀರಾ, ಕುಖ್ಯಾತಿ ಪಡೆದಿದ್ದೀರಾ ಅಥವಾ ಪ್ರಖ್ಯಾತಿ ಪಡೆದಿದ್ದೀರಾ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಖ್ಯಾತಿ ಇದೆಯಾ ನಿಮ್ಮದು, ಖ್ಯಾತಿ ಮಾಡಿದ್ದೀರಾ ಅಷ್ಟೇ. ಪ್ರಖ್ಯಾತಿಯಿಂದ ಬಂದಿದ್ದೀರಾ, ಕುಖ್ಯಾತಿ ಮಾಡಿದ್ದೀರಾ, ಅದು ಯಾವುದು ಜನಕ್ಕೆ ಮ್ಯಾಟ್ರ್ ಆಗಲ್ಲ. ಒಟ್ಟಿನಲ್ಲಿ ಖ್ಯಾತಿ ಇದೀರಾ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅದರಿಂದ ಅದೇ ನಡೀತಿರೋದು ಇಲ್ಲಿ. ಸೊ ಇಲ್ಲಿ ಸಂಗೀತ ಅವರು ಅಷ್ಟೆಲ್ಲ ಮಾಡಿದ್ದು ಬೇಕಿರಲಿಲ್ಲ. ಆ ಟ್ರೋಫಿ ಅದೆಲ್ಲ ಏನಕ್ಕೆ?
ವಿನ್ನರ್ ಅಂತ ಗೊತ್ತಾಗಿದೆ ತಾನೆ, ಅದನ್ನೆಲ್ಲ ತಗೊಂಡು ಅಷ್ಟೊಂದು ಹಿಡ್ಕೊಂಡು ಎತ್ತಾಡ್ ಅಷ್ಟೊಂದೆಲ್ಲ ಬೇಕಿರಲಿಲ್ಲ ಅನ್ನೋ ನನ್ನ ಅನಿಸಿಕೆ. ಅದಾದಮೇಲೆ ಕೆಲವೊಂದು ಆ ಒಂದು ಮೀಟಪ್ಪಲ್ಲಿ ಏನಂತಂದರೆ ಸನ್ಮಾನಗಳೆಲ್ಲ ಮಾಡ್ಕೊಂಡ್ರು. ಸೊ ಸಂಗೀತ ಅವರ ಅತ್ತಿಗೆಗೆ ಸನ್ಮಾನ ಮಾಡಿದ್ರು. ಇದು ನೋಡಿ ನನಗೆ ಕಾಮಿಡಿ ಅಂತ ಅನಿಸ್ತು. ಅವರವರೇ ಏನಕ್ಕಪ್ಪ ಸನ್ಮಾನ ಮಾಡ್ಕೊತಿದ್ದಾರೆ ಅಂತ ಅರ್ಥ ಆಗಲಿಲ್ಲ. ಸೊ ಅದು ಸುಮಾರು ಜನ ಪೇಡು ಅದು ಇದು ಅಂತೆಲ್ಲ ಹೇಳ್ಕೊಂಡ್ರು. ಸೊ ಏನೂ ಮಾಡಲಿಕ್ಕಾಗಲ್ಲ, ಪೇಡ್ ಅಂತೂ ಕೆಲವರು ಪ್ರಮೋಷನ್ ಅಂತೂ ಮಾಡಿದ್ದಾರೆ. ಪೇಡ್ ಪ್ರಮೋಷನ್ ಅಂತ ಮಾಡಿದಾದಮೇಲೆ ಓಕೆ, ರಿಯಲ್ ಫ್ಯಾನ್ಸ್ಗಳು ಪ್ರಮೋಷನ್ ಮಾಡ್ತಾರೆ, ಅದು ಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಟೆಲ್ಲ ಮಾಡಿಸ್ತಿರ್ತಾರೆ. ಸೊ ವಿನ್ ಅದು ನಡೀತಿದೆ ಈ ಒಂದು ಸೀಸನ್ ಟೆನ್ನಿಂದ. ಸೊ ಅದು ನಡೀತಾ ಇದೆ, ದುಡ್ಡು ಕೊಟ್ಬಿಟ್ಟು ಪ್ರಮೋಷನ್ ಮಾಡುವಂಥದ್ದು. ಸೊ ಅದು ಏನು ಮಾಡಲಿಕ್ಕಾಗಲ್ಲ. ಸೊ ಸುಮಾರು ಜನಕ್ಕೆ ಏನು ಅನ್ಸುತ್ತೆ ಅಂದರೆ ಇವಾಗ ಅವರೇ ದುಡ್ಡು ಕೊಟ್ಟು ಮಾಡಿಸಿ ಆ ಟ್ರೋಫಿನ ಅವರೇ ಎತ್ತಿಟ್ಕೊಂಡಿದ್ದಾರೆ ಅಂತ ಕೂಡ ಅನ್ಸುತ್ತೆ. ಅವ್ರು ಮಾಡಿರ್ಲಿಕ್ಕಿಲ್ಲ, ಬಟ್ ಹಂಗೆ ಅನ್ಸುತ್ತೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ಮೊದಲು ಹೇಳ್ದಂಗೆ ಕಾರ್ತಿಕ್ ಸೀಸನ್ ಟೆನ್ ವಿನ್ನರು, ಅದನ್ನ ಯಾರು ಚೇಂಜ್ ಮಾಡಲಿಕ್ಕಾಗಲ್ಲ. ಜೊತೆಗೆ ಇನ್ನೊಂದು ಏನಂತಂದರೆ ಮೊದಲು ಹೇಳ್ದಂಗೆ ಬಡವನ ಮನೆ. ಯಾವ ನನ್ನ ಮಗನಿಗಾದರೂ ಅನ್ಸುತ್ತಾ ಗುರು ಅದು ಬಡವನ ಮನೆ ಅಂತ? ನನ್ನ ಪ್ರಕಾರ ಬಡವ ಅಂತಂದರೆ ನಾವು ಬಡವ ಅಲ್ಲ, ಆ್ಯಕ್ಚುಲಿ ನಾವು ಮಿಡ್ಲ್ ಕ್ಲಾಸ್ ಅಂತ ನಾವು ಅನ್ಕೊತೀವಿ. ನಮಗೇನು ಮೂರು ಹೊತ್ತು ಊಟ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಓಕೆ, ನನ್ನ ಪ್ರಕಾರ ಈ ಒಂದು ದೇಶದಲ್ಲಿ ಎಟ್ ಪ್ರೆಸೆಂಟ್ ತೊಗೊಳಕ್ಕೆ ಹೋದರೆ ಊಟ ಇಲ್ಲದೆ ಒಂದು ಊಟಕ್ಕೂ ಕಷ್ಟ ಅನ್ನೋ ರೀತಿಯಲ್ಲಿ ಬದುಕ್ತಿರೋರು ತುಂಬ ತೀರಾ ತೀರಾ ಕಡಿಮೆ ಜನ ಇದ್ದಾರೆ ಅಂತ ಅನ್ಕೊತೀನಿ. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಗೌರ್ಮೆಂಟ್ ಇವಾಗ ಒಂದಿಷ್ಟು ಅಂತ ಹೇಳ್ಬಿಟ್ಟು ಒಂದು ಅಕ್ಕಿ ಕೊಡುತ್ತೆ, ಕೆಲವೊಂದು ಔಷಧಿಗಳು ಏನು ಬೇಕೋ ಅದನ್ನು ಕೊಡುತ್ತೆ. ಹಾಗಂತ ಎಲ್ಲನೂ ಅದರಿಂದನೇ ಸಾಕ್ಸೋಕ್ಕಾಗುತ್ತೆ ಜೀವನ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅಟ್ಲೀಸ್ಟ್ ಮೂರು ಹೊತ್ತು ಅಲ್ಲೇ ಇದ್ರು ಕೂಡ ಒಂದು ಎರಡು ಹೊತ್ತು ಊಟಕ್ಕಾದರೂ ಯಾರಿಗೂ ತೊಂದರೆ ಇಲ್ಲ ಅಂತ ಅನ್ಕೊತೀನಿ. ಆ ಥರದ್ದವರು ಸುಮಾರು ಜನ ಇದ್ದಾರೆ. ಎರಡು ಹೊತ್ತು ಊಟ ಮಾಡಿಕೊಂಡು ಜೀವನ ಸಾಗಿಸೋರೇ ಸುಮಾರು ಜನ ಇದ್ದಾರೆ. ಅವ್ರನ್ನ ಬಡವರು ಅಂತ ಹೇಳಬೇಕು ಬಿಟ್ಟರೆ ಒಂದೊಳ್ಳೆ ಮನೆ ಕಟ್ಕೊಂಡು ಜಮೀನು ಇಟ್ಕೊಂಡು ಒಂದೊಳ್ಳೆ ಜೀವನ ನಡೆಸ್ತಿರೋಂಥವ್ರಿಗೆ ಹೆಂಗೆ ನೀವು ಬಡವರು ಅಂತ ಹೇಳ್ತೀರಾ? ಆ ಕಾಂಪೌಂಡ್ ನೋಡಿದ್ರೆ ನೀವು ಅಂಥ ಬಡವ್ರು ಯಾರಾದರೂ ಆ ಮಟ್ಟಿಗೆ ಒಂದು ಕಾಂಪೌಂಡ್ ಕಟ್ಕೊಂತಾರ? ಮನೆ ಇದೆ, ಒಳ್ಳೆ ಮನೆ ಇದೆ, ಒಂದು ಮಿನಿ ಬಂಗ್ಲೆ ಅನ್ನೋ ರೀತಿಯಲ್ಲಿ ಕಟ್ಸಿದ್ದಾರೆ, ಒಂದು ಒಳ್ಳೆ ಜಾಗ ಇದೆ ಮನೆ ಎದುರುಗಡೆಗೆ ಕೃಷಿ ಮಾಡಲಿಕ್ಕೆ ಅಥವಾ ಏನೇ ಮಾಡಲಿಕ್ಕೂ ಕೂಡ ಮಾಡಲಿ, ಕೃಷಿ ಮಾಡಲಿ. ಕೃಷಿ ಮಾಡೋರು ಒಬ್ಬರೇ ಅಲ್ಲ, ಸುಮಾರು ಜನ ಇದ್ದಾರೆ. ಒಂದೊಂದು ಎಕರೆ ಅರ್ಧ ಅರ್ಧ ಎಕರೆ ಇಟ್ಕೊಂಡು ಜೀವನ ಸಾಕ್ತಿರೋರು ಸುಮಾರು ಜನ ಇದ್ದಾರೆ. ಇವ್ರಿಗೆ ಅದಕ್ಕಿಂತ ಜಾಸ್ತಿನೇ ಇದೆಯಲ್ಲ, ಸುಮಾರು ಜನ ಹೇಳ್ಬೋದು ಸಾಲ ಮಾಡಿ ಅದು ಮಾಡಿ ಇದು ಮಾಡಿ ಮನೆ ಕಟ್ಸಿರೋ ಅಂತ. ಆ ರೇಂಜಿಗೆ ಕಾಂಪೌಂಡ್ ಯಾವನೂ ಹಾಕಲ್ಲ ಗುರು, ದುಡ್ಡು ಇಲ್ಲದೆ ಇರೋನು ಮನೆ ಕಟ್ಟಿದ್ರೆ ಸಾಕಪ್ಪ ಅಂತ ಸುಮ್ಮನೆ ಇರ್ತಾರೆ. ಆ ಮನೆ ಕಟ್ಟಿಸ್ಬಿಟ್ಟು ಅಂಥವ್ರನ್ನ ಬಡವರು ಅಂತ ಹೇಳ್ತಾರೆ. ಅಂಥವ್ರನ್ನ ಕೆಲವು ಜನ ಮಾಧ್ಯಮಗಳು ಹೋಗ್ಬಿಟ್ಟು ಇಂಟರ್ವ್ಯೂಗಳನ್ನ ಇಂಟರ್ವ್ಯೂ ಮಾಡೋದು ಬೇರೆ, ಅದು ಏನು ಗೊತ್ತಿಲ್ಲದಿರೋ ರೀತಿಯಲ್ಲಿ ಯಾಕೆ ಇಷ್ಟೊಂದು ಇದನ್ನ ಮಾಡ್ತೀರಾ, ಜನಗಳಿಗೆ ಮರಳು ಮಾಡ್ತೀರಾ ಅರ್ಥ ಆಗ್ತಿಲ್ಲ. ಅಷ್ಟೊಂದು ಅಮಾಯಕರು, ಅಷ್ಟೊಂದು ಬಡವರು ಅಂತ ಏನಕ್ಕೆ ಪೋಟ್ರೆ ಮಾಡ್ಕೊತೀರಾ? ಸಿಂಪತಿಗೋಸ್ಕರನಾ? ಅಷ್ಟೆಲ್ಲ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಜನ ಮರಳೋ ಜಾತ್ರೆ ಮರಳೋ, ಒಳ್ಳೆ ಪಬ್ಲಿಸಿಟಿ ಇದೆ, ಇದು ಒಂದೇ ಹೇಳ್ತೀವಿ ಅದಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ. ಎಂಥ ಬಕ್ರಗಳು ಮಾಡ್ತೀರಾ ಅಂತಂದರೆ ಜನಗಳಿಗೆ ಬಕ್ರಗಳ ಆಗೋರಿರೋವರೆಗೂ ಮಾಡೋದ್ರಲ್ಲಿ ನನ್ನ ಪ್ರಕಾರ ಏನು ತಪ್ಪಿಲ್ಲ, ಮಾಡಿ, ಚೆನ್ನಾಗಿ ಮಾಡಿ. ಮೊದಲು ಹೇಳಿದ್ನಲ್ಲ, ಪ್ರಖ್ಯಾತಿಗೂ ಕುಖ್ಯಾತಿಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಸುಮಾರು ಜನಕ್ಕೆ ಒಂದು ಒಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ಅದನ್ನು ಒಳ್ಳೆಯದನ್ನ ಒಳ್ಳೆ ರೀತಿಯಲ್ಲಿ ಯೂಸ್ ಕೂಡ ಮಾಡ್ಕೊತಾರೆ. ಎಕ್ಸಾಂಪಲ್ ಮೈಕಲ್ ತಗೊಳ್ಳಿ, ಒಂದು ಯೂಟ್ಯೂಬ್ ಚಾನಲ್ಲಿ ವ್ಲಾಗ್ನ ಶುರು ಮಾಡಿದ್ದಾರೆ, ಒಂದು ಕನ್ನಡದಲ್ಲೇ ಒಂದು ಶುರು ಮಾಡ್ಕೊಂಡಿದ್ದಾರೆ, ಹೆವಿ ಒಂದು ಸಪೋರ್ಟ್ ಸಿಗ್ತಾ ಇದೆ ಅವ್ರಿಗೆ. ಸೊ ಆ ರೀತಿಯಲ್ಲಿ ರಿಯಲ್ ಆಗಿ ಹಾನೆಸ್ಟ್ ಆಗಿ ಒಂದು ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳಿ. ಅದೆಲ್ಲ ಬಿಟ್ಬಿಟ್ಟು ಇನ್ನೂ ಹೊರಗಡೆ ಬಂದ ಮೇಲೂ ಕೂಡ ಅದೇ ನಾಟಕಗಳು ಅದೇ ಇದನ್ನೆಲ್ಲ ಮಾಡಿಕೊಂಡು ನನಗೆ ಅಷ್ಟೇನು ಸರಿ ಅಂತ ನನಗೆ ಅನಿಸಿಲ್ಲ. ಆಮೇಲೆ ಕೆಲವರೆಲ್ಲ ಗಿಚ್ಚಿ ಗಿಲಿಗಿ ಗಿಲಿಗೆ ಬೇರೆ ಬಂದಿದ್ದಾರೆ, ನೋಡೋಕ್ಕಾಗ್ತಿಲ್ಲ. ದಯವಿಟ್ಟು ರಿಯಲ್ ಟ್ಯಾಲೆಂಟ್ಗಳಿಗೆ ಒಂದು ಅವಕಾಶ ಕೊಡಿ. ಯಾಕಂದರೆ ಈಶಾನಿಗೆ ಆಮೇಲೆ ಡ್ರೋನ್ ಏನು ಬರುತ್ತೆ, ಡೈಲಾಗ್ ಹೇಳಲಿಕ್ಕೆ ಬರಲ್ಲ, ಏನು ಬರಲ್ಲ, ಅದನ್ನೇ ಒಂದು ಕಾಮಿಡಿ ರೀತಿಯಲ್ಲಿ ಮಾಡ್ಕೊಂಡಿದ್ರೆ ರಿಯಲ್ ಟ್ಯಾಲೆಂಟ್ಗಳಿದ್ದಾರೆ ಎಷ್ಟೋ ಜನ ಕರ್ನಾಟಕದಲ್ಲಿದ್ದಾರೆ. ಸೊ ಅಂಥವ್ರನ್ನ ಅವಕಾಶ ಕೊಡಿ. ಯಾಕೆ ರಿಪೀಟೆಡಾಗಿ ಅವ್ರನ್ನೇ ಅವ್ರನ್ನೇ ಹಾಕೊಂಡು ಇದು ಮಾಡ್ತಿದ್ರೆ ಅರ್ಥ ಆಗ್ತಿಲ್ಲ. ಸೊ ನನ್ನ ಪ್ರಕಾರ ನೀವು ನಿಜವಾಗ್ಲೂ ಒಂದು ಒಳ್ಳೆ ಟ್ಯಾಲೆಂಟ್ಗಳಿಗೆ ತುಳಿತಾ ಇದ್ದೀರ ಅಂತ ನನಗನ್ಸುತ್ತೆ. ಸೊ ಅವ್ರನ್ನ ಟ್ಯಾಲೆಂಟ್ ಇರೋರನ್ನ ಒಂದು ಕಾಮಿಡಿಯಾಗಿ ಕಾಮಿಡಿಯನ್ ಆಗಿ ಆಗಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಕಲರ್ಸ್ ಕನ್ನಡದವ್ರಿಗೆ ಕೇಳ್ಕೊತೀನಿ. ಸೊ ಈ ಥರದ ಗಿಮಿಕ್ಗಳೆಲ್ಲ ಬಿಟ್ಬಿಡಿ. ಸುಮ್ಮನೆ ಟಿ ಆರ್ ಪಿ ಬರುತ್ತೆ ಯಾರಿಂದನೋ ಅಂಥೇಳಿ ಈ ಥರ ಎಲ್ಲ ಮಾಡೋದು ನನ್ನ ಪ್ರಕಾರ ತಪ್ಪು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ ಫ್ಯಾನ್ಸ್ ವಾರ್ಗಳು ಗುರು, ಅದೊಂದು ಹೇಳ್ಬಿಡ್ತೀನಿ. ಅದೇ ಹೇಳಬೇಕು ಅಂತಂದರೆ ಪಾಯಿಂಟ್ ಅದು ಮಿಸ್ ಆಯಿತು. ಫ್ಯಾನ್ಸ್ ವಾರ್ ಯಾವ ಮಟ್ಟಕ್ಕೆ ಕಾರ್ತಿಕ್ ಈ ಕಡೆಗೆ ಯಾರು ಇನ್ನೊಬ್ಬ ಸಂಗೀತ ಅವರು, ಈ ಕಡೆ ಡ್ರೋನ್ ಅವರು ಯಾವ ಮಟ್ಟಕ್ಕೆ ಕಿತ್ತಾಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂತಂದರೆ ನಿಜವಾಗ್ಲೂ ವರ್ಸ್ಟ್ ಅಂದರೆ ವರ್ಸ್ಟ್. ಈ ಒಂದು ಮಟ್ಟಿಗೆ ಒಂದು ಗ್ರಜ್ಜಸ್ನ ಇಟ್ಕೊಂಡಿದ್ದಾರಲ್ಲ ಫ್ಯಾನ್ಸ್ ಫ್ಯಾನ್ಸ್ಗಳ ಮಧ್ಯೆ, ನಿಜವಾಗ್ಲೂ ಈ ಒಂದು ಥರದ ಸೀಸನ್ ಟೆನ್ನರ್ ಬಿಗ್ ಬಾಸ್ ಏನು ಫ್ಯಾನ್ಸ್ಗಳಿದ್ದಾರೆ ವರ್ಸ್ಟು ಗುರು ನಿಜವಾಗ್ಲೂ. ಬಿಗ್ ಬಾಸ್ ಮುಗೀತಾ ಆಟನ ಆಟ ಥರ ನೋಡಬೇಕು. ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ತಿಳ್ಕೊಂಡು ಅವ್ರ ಮೇಲೆ ಗ ಬೈದಾಡ್ಕೊಂಡು ಇವ್ರ ಮೇಲೆ ಬೈದಾಡ್ಕೊಂಡು ಏನು ಸಿಗುತ್ತೆ? ಎಂಥದ್ದು ಸಿಗಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಅಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.